ತುಂಬ ಚೆನ್ನಾಗಿತ್ತು ಮೂವಿ, ತುಂಬ ಥ್ರಿಲ್ಲಿಂಗ್ ಆಗಿತ್ತು. ಆ್ಯಂಡ್ ಅಫ್ಕೋರ್ಸ್ ನವನೀತ್ ಅವರು ತುಂಬ ಒಳ್ಳೆ ಡೈರೆಕ್ಟರ್. ನಾನು ಕರ್ವಾ ನೋಡಿದ್ದೀನಿ and it was such a good movie. So ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ನನಗೆ ಎಸ್ಪೆಷಲಿ ಸ್ಪೆಷಲ್ ಎಫೆಕ್ಟ್ಸ್ ತುಂಬ ಇಷ್ಟ ಆಯಿತು ಈ ಮೂವಿನಲ್ಲಿ. ಇಂಗ್ಲೀಷ್ ಮೂವಿಗಿಂತ ಯಾವುದು ಕಮ್ಮಿ ಇಲ್ಲ in terms of sound design, art design, ಎಲ್ಲ ಸ್ಪೆಷಲ್ ಎಫೆಕ್ಟ್ಸ್. ಸೊ ಒಂದು ಹೊಸ ರೀತಿ ನಾವು ಹಾರರ್ ನೋಡ್ಬೋದು. Because ನಾನು ಹಾರರ್ ಮೂವೀಸ್ ತುಂಬ ಇಷ್ಟಪಡ್ತೀನಿ. ನಾನು ಹಾರರ್ ಮೂವೀಸ್ನಲ್ಲಿ ಆ್ಯಕ್ಟ್ ಕೂಡ ಮಾಡಿದ್ದೀನಿ. ಸೊ I think ತುಂಬ ಔಟ್ಸ್ಟ್ಯಾಂಡಿಂಗ್ ಆಗಿದೆ.
ಮುನ್ನುಡಿ ಎಲ್ಲ ಕರ್ಕೊಂಡ್ ಯಾರಿದ್ದಾರೆ ಅವರು ಎಲ್ಲರೂ ಬರ್ತಾರೆ. Ladies first.
ಈಗಷ್ಟು ಛೂ ಮಂತರ್ ಸಿನಿಮಾ ನೋಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. I think ಇವ್ರು ನನ್ ತುಂಬ ತುಂಬ ಚೆನ್ನಾಗಿತ್ತು. I think I should congratulate the whole film. Aditi ಇದು ನನಗೆ ಇವ್ರು ಭಯ ಆಗಲ್ಲ ಅಂತ ಹೇಳಿದ್ರು. ಆ್ಯಕ್ಚುಲಿ ಕರ್ಕೊಂಡು ನಾನು ಕೇಳಿದೆ ಹಾರರ್ ಇದೆಯಾ ಅಂತ. ಏ ಇಲ್ಲ Sonal, you can enjoy. But ನಿಜವಾಗ್ಲೂ ಭಯ ಇತ್ತು ನನಗೆ. And I think all the artist have done a great job, and Sharan sir specially, I'm a very big fan of you ಅಣ್ಣ. ಫಸ್ಟ್ ಆಫ್ ಆಲ್ ಈ cinema I think is very good at selecting scripts ಅನ್ನೋದು ಎಲ್ರಿಗೂ ಗೊತ್ತು. ಈ ಸಿನಿಮಾನು I think another short shot in your line. Oh, <laughs> so congratulations to the whole team. Thank you. And of course the background score ತುಂಬ ಚೆನ್ನಾಗಿದೆ.
Choo Mantar, I think ಇದು ಓವರ್ ಆಲ್ ಜರ್ನಿನಲ್ಲೇ ನಾನು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀನಿ. So very close to our hearts ಈ ಸಿನಿಮಾ. ನಾನು ನಿನ್ನೆನೂ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೆ, ಮತ್ತೆ ನಾನು ಸೆಕೆಂಡ್ ಟೈಮ್ ನೋಡ್ತಾ ಇರೋದು. ಈ ಫಿಲಮ್ ಒಂದು ಅಡ್ವಾಂಟೇಜ್ ಏನು ಅಂತಂದ್ರೆ, ಬಹುಶಃ ಇದು ಸೆಕೆಂಡ್ ಟೈಮ್ ನೋಡ್ಬೇಕಾದ್ರೆ ಇನ್ನೊಂದಷ್ಟು ಡೀಟೇಲಿಂಗ್ಸ್ ಕಾಣಿಸುವಂತ ಒಂದು ಸಿನಿಮಾ ಇದು. ಫಸ್ಟ್ ಟೈಮ್ ನಾವು ನೋಡಿದಾಗ ಒಂದಷ್ಟು ಶಾಕ್ಸ್ ಇರುತ್ತೆ. ಸೆಕೆಂಡ್ ಟೈಮ್ ನೋಡ್ಬೇಕಾದ್ರೆ ಹೌದಲ್ವಾ, ಇದೆಲ್ಲ ನಾವು ಮಿಸ್ ಮಾಡಿದ್ವಿ ಫಸ್ಟ್ ಟೈಮ್ ನೋಡ್ಬೇಕಾದ್ರೆ ಅನ್ನೋ ಪಾಯಿಂಟ್ಸ್ಗಳು ಸಿಗುತ್ತೆ. ಲೈಕ್ how ನನಗೆ ಒಂದು ಕಾಲೇಜ್ ಟೈಮಲ್ಲಿ ಆಪ್ತ ಮಿತ್ರ ನೋಡಿದಾಗ ನಂಗೆ ಒಂದು ಫೀಲಿಂಗ್ ಇತ್ತು. ಫಸ್ಟ್ ಟೈಮ್ ನೋಡ್ಬಿಟ್ವಿ ಫಿಲಮ್, ನಾವು ಬರೀ ಶಾಕಲ್ಲಿ ಇದ್ವಿ ನಾವು. ಸೆಕೆಂಡ್ ಟೈಮ್ ನೋಡಿದ್ರೆ ಹೌದಲ್ವಾ, ಈ ರಿಯಾಕ್ಷನ್ ಹಿಂಗಾಗಿತ್ತು, ಇಲ್ಲಿ ಚಿಕ್ಕ ಡೀಟೇಲಿಂಗ್ ಇತ್ತು ಅಂತೆಲ್ಲ ಆ ಥರ ಇತ್ತು. ಸೊ ಸೇಮ್ ಫೀಲ್ ಕೊಟ್ಟಂತ ಒಂದು ಸಿನಿಮಾ ಛೂ ಮಂತರ್. ಅಂಡ್ ಅದ್ಭುತವಾದ ಪ್ರೊಡಕ್ಷನ್ ವ್ಯಾಲ್ಯೂ ಇರುವಂತ ಒಂದು ಸಿನಿಮಾ. ಸಿನಿಮಾಟೋಗ್ರಫಿ ಆಗಿರ್ಲಿ ಅಥವಾ ಬ್ಯಾಕ್ ಗ್ರೌಂಡ್ ಸ್ಕೋರ್ ಆಗಿರ್ಲಿ, VFX ಆಗಿರ್ಲಿ, ಸೆಟ್ಸ್ ಆಗಿರ್ಲಿ, ಅಷ್ಟು beautiful, top notch. I think recent times ಅಲ್ಲಿ ಈ ತರದೊಂದು ಬಡ್ಜೆಟ್ ಅಲ್ಲಿ ಮಾಡಿದಂತ ಒಂದು ಸಿನಿಮಾ ಈ ತರದ ಒಂದು ಕ್ವಾಲಿಟಿ ಕೊಟ್ಟರೆ ನಿಜವಾಗ್ಲೂ I think it's tremendous job from the whole technical team. Navneet ಅವರು ಈ ಜಾನರ್ನಲ್ಲಿ ಒಂಥರ ಮಾಸ್ಟರಿಂಗ್ ಮಾಡ್ಬಿಟ್ಟಿದ್ದಾರೆ ಕನ್ನಡದಲ್ಲಿ. ಸೊ ಈ ತರ ಜಾನರ್ ಬಂದಾಗ ಅವ್ರ ಕರ್ವ ಕೂಡ ಅದ್ಭುತವಾಗಿತ್ತು. ಅಗೇನ್ ಇದನ್ನ ಕನೆಕ್ಟ್ ಮಾಡಿರೋ ರೀತಿ ಎಲ್ಲಾನು it's been a very beautiful film, ಒಂದು ಎಂಟರ್ಟೈನ್ಮೆಂಟ್ ಫಿಲಮ್. ಅಂಡ್ ಸ್ನೇಹಿತ ಶರಣ್ ಅವ್ರು ಯಾವ ಪಾತ್ರ ಕೊಟ್ಟರು ಒಂದು ನೀರ್ ತರ, ಅವ್ರು ಯಾವ್ದು ಶೇಪ್ ಕೊಟ್ಟರು ಆ ಶೇಪ್ ತಗೊಂತಾನೆ. ಸೊ ಆ ಥರ ಒಂದು ಅದ್ಭುತವಾದ performance. And special mention I have to give ಒಂದು ಚಿಕ್ಕಣ್ಣ ಅದ್ಭುತವಾದಂಥ ರಿಲೀಫ್ ಇಡೀ ಸಿನಿಮಾದಲ್ಲಿ. ಬಟ್ ಟೂ ಅಲ್ಲ ತ್ರೀ ಫೀಮೇಲ್ ಲೀಡ್ಸ್ ಇದರಲ್ಲಿ. ಅದು ಅದಿತಿ ಅವರಾಗಿರ್ಬೋದು, ಮೇಘನಾ ಅವರಾಗಿರ್ಬೋದು, ರಂಜಿನಿ ಅವರಾಗಿರ್ಬೋದು, ಮೂರು ಜನನು ತುಂಬಾ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ಮೂವಿ ನೋಡಿ ಆ್ಯಕ್ಚುಲಿ ಇನ್ನೂ ನನ್ನ ಹಾರ್ಟ್ ಬೀಟ್ ತುಂಬ ಫಾಸ್ಟ್ ಆಗಿದೆ. It was really scary. I think ಹಾಲಿವುಡ್ಡನ್ನು ನಮ್ಮ ಸ್ಯಾಂಡಲ್ವುಡ್ಗೆ ತಂದಿರೋ ಥರ ನನಗೆ ಫೀಲ್ ಆಯಿತು. ಸ್ಟೋರಿ ಲೈನ್ ಇರಲಿ, I think it's a very well balanced movie. Humour ಇರಲಿ, ಹಾರರ್ ಇರಲಿ, ಹಾರರನ್ನು ತುಂಬ ಕಾಮಿಡಿಯಾಗಿ ತೋರಿಸಿದ್ದಾರೆ. ಹಾಗೆ I think everything was just perfect. ಎಲ್ಲರೂ ಆ್ಯಕ್ಟಿಂಗ್ ಕೂಡ, ಎವ್ರಿಬಡಿ, ಎವ್ರಿ ಸಿಂಗಲ್ ಆ್ಯಕ್ಟರ್ ಅದರಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಆ್ಯಂಡ್ ಈ ಮೂವಿನ ಈ ಲೆವೆಲ್ಗೆ ಮಾಡಲಿಕ್ಕೆ I think possible ಆಗಿದ್ದು ತರುಣ್ ಅವರ ಪ್ರೊಡಕ್ಷನಿಂದ. ಸೊ I think ಇಂತಹ ಮೂವಿ ಇನ್ನೂ ಜಾಸ್ತಿ ನೀವು ನಮ್ಮ ಇಂಡಸ್ಟ್ರಿಗೆ ಕೊಡಿ. And yeah, all the very best to the team.
Film ಎಲ್ಲರೂ ಬೇರೆ ಎಲ್ಲ ನೋಡ್ತಿರಲ್ಲ, ಮಾತಾಡ್ತೀರಾ, ಸ್ತ್ರೀ ಅಂತೀರಾ, ಸ್ತ್ರೀ 1, ಸ್ತ್ರೀ 2, ಸಾವಿರ ಕೋಟಿ ಅಂತೀರಾ. ಕನ್ನಡಿಗರೆಲ್ಲ ದಯಮಾಡಿ ನಾಳೆ ಸಿನಿಮಾ ನೋಡಿ. You won't be disappointed, you'll enjoy. ಇಡೀ ಫ್ಯಾಮಿಲಿ ಸಮೇತ ನೋಡಿ. ಎಕ್ಸ್ಟ್ರಾರ್ಡಿನರಿ ಮೂಡ್ ಬಂದಿದೆ. ನಿಜವಾಗ್ಲೂ ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ, you won't be disappointed.
Sharan sir ಅವರ ಪರ್ಫಾರ್ಮೆನ್ಸ್ ಇರ್ಬೋದು, ಸೆಟ್ ಡಿಸೈನ್ ಇರ್ಬೋದು, ಕ್ಯಾಮ್ರಾ ವರ್ಕ್, ಸೌಂಡ್ ರೆಕಾರ್ಡಿಂಗ್ ಎಲ್ಲ ಅದ್ಭುತವಾಗಿದೆ. ಮತ್ತು ಮೇಘ್ನಾ ಅವರ ಪರ್ಫಾರ್ಮೆನ್ಸು, ರಜನಿ ಅವರು ಸ್ವಲ್ಪ ಹೊತ್ತು ಬಂದು ಹೋಗ್ತಾರೆ, ಬಟ್ ಅವರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಹಾಗೆ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶ್. ಸಿನಿಮಾ ಅದ್ದೂರಿಯಾಗಿ ಓಡ್ತಾ ಇದೆ. ನೀವೆಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ತರುಣ್ ಅವ್ರಿಗೆ ಒಳ್ಳೇದಾಗಲಿ. ಇನ್ನು ಸಾಕಷ್ಟು ಕನ್ನಡ ಸಿನಿಮಾ ರಂಗಕ್ಕೆ ಇನ್ನೂ ಸಾಕಷ್ಟು ಸಿನಿಮಾಗಳು ಕೊಡಲಿ. ನವನೀತ್ ಅವ್ರಿಗೆ ಒಳ್ಳೇದಾಗಲಿ ಹಾಗೂ ಶರಣ್ ಸರ್ಗೆ ಮತ್ತೊಮ್ಮೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ.
One of the best cinema ಈ ವರ್ಷದಲ್ಲಿ ರಿಲೀಸ್ ಆಗಿರೋದ್ರಲ್ಲಿ the best cinema ಅಂತ ಹೇಳ್ಬೋದು. ಸೌಂಡ್ ಆಗಲಿ, ಕ್ಯಾಮ್ರಾ ವರ್ಕು ಎಲ್ಲದೂ ಅದ್ಭುತವಾಗಿದೆ. ಯೂಶಲಿ ಸ್ಕ್ರೀನ್ ಮೇಲೆ ಒಂದ ಪ್ರೊಡ್ಯೂಸರ್ ಕಾಣ್ತಾರೆ, ಇಲ್ಲ ಡೈರೆಕ್ಟರ್ ಕಾಣ್ತಾರೆ. ಇದರಲ್ಲಿ ಇಬ್ರು ಕಾಣ್ತಾ ಇದ್ದಾರೆ. ಅದ್ರ ಹಿಂದೆ ಇಡೀ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಗಳು ಟೀಮ್ ಇದೆ. ಈ ಸಿನಿಮಾನ ಮಾತ್ರ ಮಿಸ್ ಮಾಡ್ಕೊಂಡ್ರೆ ತುಂಬಾ ದೊಡ್ಡ ಲಾಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾಕೆ ಗೊತ್ತಾ? Because horror ಎಷ್ಟಿದೆ ಸಿನಿಮಾಲಿ ಅಂತ ಹೇಳಿದ್ರೆ, I really love the film, that's why I hate the film. ಯಾಕೆ ಅಂತ ಹೇಳಿದ್ರೆ ಅಷ್ಟು ಹೆದರ್ಸತ್ತೆ, ಅಷ್ಟು ನಿಮ್ಮನ್ನ ಭಯ ಪಡಿಸತ್ತೆ ಒಂದೊಂದು ಪಾಯಿಂಟಲ್ಲಿ. ಬಟ್ ಏನು ಹೇಳಬೇಕು ಅಂತ ಹೇಳಿದ್ರೆ, ಒಂದು ಕಮರ್ಷಿಯಲಿ ಇರೋ ಅಂಥ ಒಂದು ಹಾರರ್ ಫಿಲಮು.
ಎಷ್ಟೊಂದ್ ಜನ ಕನ್ನಡ ಸಿನಿಮಾಗಳು ಚೆನ್ನಾಗಿರಲ್ಲ, OTT ಅಲ್ಲಿ ನೋಡೋಣ, ಮನೇಲಿ ಕುತ್ಕೊಂಡು ನೋಡೋಣ ಅಂತ ಯಾರು ವೇಟ್ ಮಾಡ್ತಿದ್ದೀರಾ, ದಯವಿಟ್ಟು ಹೋಗಿ ಛೂ ಮಂತರ್ ನೋಡಿ. ನೀವೇನೇನ್ ಒಂದೊಂದು ರೂಪಾಯಿ ಕೊಡ್ತೀರಾ ಅದಕ್ಕೆ ಡೆಫಿನೆಟ್ಲಿ ವ್ಯಾಲ್ಯೂ ಇರುತ್ತೆ. So please do watch it. OTT ವರ್ಗೂ ಬರೋವರೆಗೂ ಕಾಯ್ಬೇಡಿ.
ಸೀರಿಯಸ್ಲಿ, ಕನ್ನಡದಲ್ಲಿ ಈ ತರ ಹಾರರ್ ಮೂವಿ ತುಂಬಾ ಡೇಸ್ ಆಗಿತ್ತು ನೋಡಿ. ತುಂಬಾ ಚೆನ್ನಾಗಿದೆ. ಸೊ ಎಲ್ಲರೂ ಬಂದು ಮೂವಿ ನೋಡಿ, ಸಖತ್ತಾಗಿ ಥ್ರಿಲ್ ಇರುತ್ತೆ.
ಇನ್ನೊಂದು ಏನಪ್ಪ ವಿಷಯ ಅಂದ್ರೆ, ಶರಣ್ ಸರ್ ಕಾಮಿಡಿ ನೋಡಿರ್ತೀವಿ, ಬಟ್ ಇದೊಂಥರ ಸಸ್ಪೆನ್ಸ್ ಆಗಿ ನಾವು ನೋಡಿದ್ದು first time. So any way
All team ನಿಮ್ ಪಾರ್ಟ್ 2ಗೋಸ್ಕರ ನಾವು ವೇಟ್ ಮಾಡ್ತಾ ಇದ್ದೀವಿ.
ವೇಟ್ ಮಾಡ್ತಾ ಇದ್ದೀವಿ. So all the best.
All the best. Thank you.
ಎಲ್ಲ ಚೂಮಂತರ್ನ ನೋಡ್ತಾ ಇರೋದು. ಫಸ್ಟ್ ಡೇ ಹಬ್ಬ ಇದ್ದದ್ರಿಂದ ಮಾರ್ನಿಂಗ್ ಶೋ ಎಲ್ಲ ಸ್ವಲ್ಪ ಡಲ್ ಇತ್ತು. ಬಟ್ ನಿನ್ನೆ ನೈಟಿಂದನೇ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗಿದೆ. ಇವತ್ತಂತೂ ಅದ್ಭುತವಾದ ರೆಸ್ಪಾನ್ಸ್ ಸಿಗ್ತಿದೆ. ಎಲ್ಲ ಕಡೆ ಫ್ಯಾಮಿಲಿ ಬಂದು ನೋಡ್ತಾ ಇದ್ದಾರೆ. ಸೊ ನಮ್ಮ ಸಿನಿಮಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂದು ಒಳ್ಳೆ ಹಾರರ್ ಕಾಮಿಡಿ ಫ್ಯಾಮಿಲಿ ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ನೋಡ್ರಿ, ಹರ್ಷಿ ಆಶೀರ್ವಾದ.
ಹಾರರ್ ಕಾಮಿಡಿ ಸಿನಿಮಾಗಳು ತುಂಬ ದುಡ್ಡು ಮಾಡ್ತಾ ಇದೆ. ನಾನು ಅನ್ಕೋತಾ ಇದ್ದೆ, ಕನ್ನಡ ಇಂಡಸ್ಟ್ರಿಲಿ ಯಾಕೆ ಹಾರರ್ ಕಾಮಿಡಿ ಮಾಡ್ತಾ ಇಲ್ಲ. ಸೊ ಇವತ್ತು ಛೂಮಂತರ್ ನೋಡಿದೆ, ತುಂಬ ಚೆನ್ನಾಗಿ ಹಾರರ್ ಮತ್ತು ಕಾಮಿಡಿನ ಬ್ಲೆಂಡ್ ಮಾಡಿದ್ದಾರೆ. Sharan sir is back.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ತರುಣ್ ಶಿವಪ್ಪ ಅವ್ರ ಕಂಗ್ರ್ಯಾಚುಲೇಷನ್ಸ್ ಹೇಳ್ಬೇಕು. ಯಾಕಂದ್ರೆ ಕನ್ನಡದಲ್ಲಿ ನನಗೆ ಒಂದು ಹಾರರ್ ಜಾನರ್ ಅಂತ ನೋಡಿದಾಗ ಮೊದಲನೇದಾಗಿ ಉಶ್, ಅದಾದ್ಮೇಲೆ ಆಪ್ತಮಿತ್ರ, ನಂತರ ಕರ್ವ, ಇದೀಗ ಛೂಮಂತರ್ ತುಂಬಾನೇ ಇಷ್ಟ ಆಗಿದೆ. ಛೂಮಂತರ್ ಪಾರ್ಟ್ 2 ನಾನು ಆಲ್ರೆಡಿ ಕಾಯ್ತಾ ಇದ್ದೀನಿ, ಕರ್ವ ಪಾರ್ಟ್ 2 ಕಾಯ್ತಾ ಇದ್ವಿ. ಇವಾಗ ಎಲ್ಲ ಒಂದು ಹಾರರ್ ಯೂನಿವರ್ಸ್ ಥರ ಕ್ರಿಯೇಟ್ ಆಗಿ ಇವಾಗ ಛೂಮಂತರ್ ಪಾರ್ಟ್ 2 ನಾನು ಆಲ್ರೆಡಿ ಕಾಯ್ತಾ ಇದ್ದೀನಿ. ಸಿನಿಮಾ ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ನಮಗೆ ಬಹಳಷ್ಟು ಎಕ್ಸ್ಪೀರಿಯನ್ಸಸ್ನ ಕೊಡ್ತಾ ಹೋಗುತ್ತೆ. ನಿಜವಾಗ್ಲೂ edge of the seat thriller ಅಥವಾ ನೇಲ್ ಬೈಟಿಂಗ್ ಎಕ್ಸ್ಪೀರಿಯನ್ಸ್ ಅಂತೆಲ್ಲ ಹೇಳ್ತಾರಲ್ಲ, ಅದೇ ತರಹ ಇತ್ತು. ಕನ್ನಡಕ್ಕೆ ಇಂಥ ಒಂದು ಸಿನಿಮಾ ಖಂಡಿತವಾಗ್ಲೂ ಬೇಕಾಗಿತ್ತು. First of all, Sharan sir is a legend ನನ್ನ ಕಣ್ಣಲ್ಲಿ. ಯಾಕಂದ್ರೆ ಅವರು ಹಾಸ್ಯದ ಜೊತೆಗೆ ಭಾವನೆಗಳು ಒಂಥರ ಸಮನಾಗಿ ತೂಗಿಸ್ತಾರೆ.
ಹಾಯ್, I think ತುಂಬ ಸಮಯದ ಮೇಲೆ ಒಂದು ಒಳ್ಳೆ ಚಿತ್ರ ನೋಡಿದ್ದೀನಿ. ಓಕೆ, ನಾನು ಅದರಲ್ಲಿ ಒಂದು ಪಾರ್ಟ್. ಕಾರಣ ಅಫ್ಕೋರ್ಸ್ ನನ್ನ ತುಂಬ ಆತ್ಮೀಯ ತರುಣ್ ನನಗೆ ಒಂದು 15-18 ವರ್ಷದಿಂದ ಪರಿಚಯ. ಸೊ ಕತೆ ಕೇಳಿದೆ. ಎಲ್ಲದಕ್ಕಿಂತ ಜಾಸ್ತಿ ನಾನು ಹೇಳ್ಬೇಕಂದ್ರೆ ನವನೀತ್ ಡೈರೆಕ್ಟರು ಕರ್ವ ಚಿತ್ರ ಮಾಡಿದರು. But is one of my favourite, ಯಾಕಂದ್ರೆ ಅವರು ಇಂಡಸ್ಟ್ರಿಗೆ ಸೇರೋ ಟೈಮಿಂದ ನನಗೆ ಪರಿಚಯ and I am a great fan of his. So ಈ ಚಿತ್ರದಲ್ಲಿ he just told me to do ಒಂದು ಸಣ್ಣ ಒಂದು 2 ಡೇ ಕ್ಯಾಮಿಯೋ ಮಾಡಿದ್ದೀನಿ. ಆ್ಯಂಡ್ ಅಫ್ಕೋರ್ಸ್ it's ನಮ್ಮ ಟೀಮ್ ಥರ. ಆಮೇಲೆ ಈ ಇಡೀ ಟೀಮ್ ನಾನು ಹೇಳ್ಬೇಕಂದ್ರೆ ನೋ ಹ್ಯಾಂಗ್ ಅಪ್ಸ್, ಲೈಕ್ ಒಂದು ಮನೆ ವಾತಾವರಣ ಇತ್ತು. ಒಂದು ಶೂಟಿಂಗ್ ಅಂದ ಕೂಡಲೇ ಒಂದು ಹೀರೋ ಬರ್ತಾರೆ, ಹೀರೋಯಿನ್ ಬರ್ತಾರೆ, ಹಂಗಿರ್ಲಿಲ್ಲ. It was ಮನೆ ವಾತಾವರಣ ಥರ ಇತ್ತು. ನಾನು 2 ಡೇಸ್ ಹೋಗಿದ್ದು, but I love the ಎಲ್ಲದಕ್ಕಿಂತ ಫಸ್ಟ್ ನನಗೆ ಇಷ್ಟ ಆಗಿದ್ದು ಕತೆ. ಕತೆ ಒಮ್ಮೆ ಕೇಳುವಾಗ ನಮಗೆ ಈ ಜಾಸ್ತಿ ಕತೆ ಇಷ್ಟ ಆಗಲ್ಲ, ಬಟ್ ಈ ಕತೆ ಇಷ್ಟ ಆಯಿತು. ಬಟ್ ಡಿಫ್ರೆನ್ಸ್ ಅಂದರೆ ಡೈರೆಕ್ಟರ್ ಹೆಂಗ್ ಕತೆ ಹೇಳಿದ್ದಾರೆ ಅದೇ ಥರ ಪ್ರೆಸೆಂಟ್ ಮಾಡಿದ್ದಾರೆ. ಯಾವತ್ತು ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಕತೆ ಹೇಳುವಾಗ ತುಂಬ ಚೆನ್ನಾಗಿರುತ್ತೆ, ಸ್ಕ್ರೀನ್ ಮೇಲೆ ಬರುವಾಗ ಅಷ್ಟು ಇರಲ್ಲ. ಬಟ್ ಈ ಡೈರೆಕ್ಟರ್ ತುಂಬ ಚೆನ್ನಾಗಿ ಅವ್ರು ಏನು ಹೇಳಿದ್ದಾರೆ ಅದನ್ನು ತೋರಿಸಿದ್ದಾರೆ. ಡೆಫಿನೆಟ್ಲಿ ವರ್ತ್ ವಾಚ್. ಹೋಗಿ ಡೆಫಿನೆಟ್ ಆಗಿ ಯಾರು ಯಾಕೆ ಬಂದ ಅಥವಾ ಓಕೆ ಪಿಕ್ಚರ್ ಅಂತ ಹೇಳೋ ಥರ ಇಲ್ಲ. ಪಿಕ್ಚರ್ ಚೆನ್ನಾಗಿದೆ, ಡೆಫಿನೆಟ್ ಚೆನ್ನಾಗಿದೆ.
ಕನ್ನಡಕ್ಕೆ ಈ ವಾರ ನನ್ನ ಲೆಕ್ಕದಲ್ಲಿ ಒಂದು ಹೊಸ ಜಾನರ್ ಓಪನ್ ಆಗುತ್ತೆ. ಇನ್ನು ನೆಕ್ಸ್ಟ್ ಸೀಸನ್ ಇಂದ ನನ್ನ ಲೆಕ್ಕದಲ್ಲಿ ಜಾನರ್ ಒಂದೇ ಜಾನರ್ ಚಿತ್ರ ಬರೋ ಸಾಧ್ಯತೆ ಇದೆ ಹಾರರ್ ಅಲ್ಲಿ. ಆಮೇಲೆ ಇದ್ರಲ್ಲಿ ಕ್ಲೈಮ್ಯಾಕ್ಸ್ ನನ್ಗೆ ಗೊತ್ತಿರಲಿಲ್ಲ, ಇದು ಸ್ಟಾರ್ಟಿಂಗ್ ಕಥೆಯಲ್ಲಿ ನನಗೂ ಹೇಳಿರಲಿಲ್ಲ. ಬಿಗ್ ಬಾಸ್ ಬರ್ತಾ ಇದ್ದಾರೆ. ಮಧ್ಯದಲ್ಲಿ ಒಂದಷ್ಟು ಹಳೆ ನೆನಪುಗಳು ನನಗೆ ಪರ್ಸನಲ್ ಹೇಳಬೇಕಾದ್ರೆ ಹಳೆ ನೆನಪು ಒಂದಷ್ಟು ಮರುಕಳಿಸ್ತು. Thank you.
Thank you.
ನಂದಿಲ್ಲ, ನಮ್ದು ಆಮೇಲೆ.
ಹಿಂಗ ಅನ್ಕೊಂಡು ನಿಂತ್ಕೊಂಡ್ಬಿಡಿ.
ಸರಿ ಮೇಡಮ್ ಅಲ್ಲಿ ಬಿಡಿ, ಮಾತಾಡಿ.
ನೀವಿರ್ಬೇಕು. ಸೀರಿಯಸ್ಲಿ ಶರಣ್ ಸರ್ದು ಒಂದು ಖುಷಿ ಏನಂತ ಹೇಳಿದ್ರೆ, 99 ಸಿನಿಮಾ ಆದ್ಮೇಲೆ ಅವ್ರು ಹೀರೋ ಆಗಿದ್ದು ನಮ್ಗೆಲ್ಲ ಇನ್ಸ್ಪಿರೇಷನ್. ಈ ಕಾರಣಕ್ಕೆ ಈಗೆಲ್ಲ ಬರ್ತದೆ ಹೊಟ್ಟೆ ಒಳಗಿದ್ದೆಲ್ಲ ಸ್ಟಾರ್ಗಿರಿ ಇಟ್ಕೊಂಡ್ ಬಂದ್ಬಿಡ್ತೀವಿ ನಾವೆಲ್ಲ. ನಂಗೆ ಈ ಕಾರಣಕ್ಕೆ ನೀವು ಯಾವಾಗಲೂ ಇನ್ಸ್ಪಿರೇಷನ್. ಯಾವಾಗಲೂ ಶರಣ್ ಸರ್ ಇಂದ ನಾನು ಯಾವಾಗಲೂ ಇದನ್ನೇ ಕಲಿಯಕ್ಕೆ ಇಷ್ಟಪಡ್ತೀನಿ. ಪ್ರತಿ ಸಿನಿಮಾದಲ್ಲಿ ಒಂದೊಂದು ಸಿನಿಮಾಗೂ ಪಾತ್ರದ ಡಿಫ್ರೆಂಟ್ ಆಗಿ ಕಾಣ್ತಾರೆ. ನಾನು ಈ ಮಾತು ಹೇಳಬಾರ್ದು, ನವನೀತ್ ಹೇಳಿದ್ದು ಹೇಳ್ತೀನಿ ಸರ್, ಹೇಳ್ಬೇಡ ಅಂದಿದ್ದು ಹೇಳೋದು ನಾನು. ಅವ್ರೊಂದು ಮಾತು ಹೇಳಿದ್ರು, ಯೂಶಲಿ ಸಿನಿಮಾ ಶೂಟಿಂಗ್ ಬೇಗ ಮುಗಿದಾಗ ಸದ್ಯ ನಮ್ಮನ್ನು ಮುಗಿದ್ರೆ ಸಾಕು ಅಂತ ಹೇಳ್ತಾರೆ. ಯಾವುದೋ 2 ದಿನ ಒಂದು 40 ಡೇಸ್ ಅಂತ ಒಂದು ಔಟ್ಡೋರ್ ಪ್ಯಾಕ್ ಹಾಕಿ ಶೂಟ್ ಶೆಡ್ಯೂಲ್ ಹಾಕೊಂಡಾಗ 37 ದಿನಕ್ಕೆ ಮುಗಿದಾದಾಗ ಶರಣ್ ಸರ್ ತುಂಬಾ ಬೇಸರ ಮಾಡ್ಕೊಂಡಿದ್ರಂತೆ. ನವನೀತ್ ಹೇಳಿದ್ದು, ಇನ್ನೂ 3 ದಿನ ಎಕ್ಸ್ಟ್ರಾ ಶೂಟ್ ಮಾಡಿ, ಎಕ್ಸ್ಟ್ರಾ ಇನ್ನಷ್ಟು ಬಳಸ್ಕೊಳ್ಳಿ ಅಂತ. ಸೊ ಇದು ನಂಗೆ ಶರಣ್ ಸರ್ ಗುಣ ಬಹಳ.
ಇದು ಓಕೆ, ಅವ್ರು ನಿಲ್ಸ್ಕೊಂಡಿದ್ದನ್ನು ಕೇಳಿರ್ತಾರೋ ಗೊತ್ತಿರಲಿಲ್ಲ. ಸರಿ, ನಾನು ನೋಡಿ ಎಲ್ಲ.
ನಿರ್ಮಾಪಕರಿಗೆ ಅಣ್ಣ ಸೂಪರ್ ಆಗಿ ಆಕ್ಟಿಂಗ್ ಮಾಡ್ತಾ ಕಣ್ಣ, ಕಲಾವಿದ ಕಣಣ್ಣ. ಸೊ ಇವರಿಬ್ರು ಕಾಂಬಿನೇಷನ್ ವಿಕ್ಟ್ರಿ 2 ನನ್ನ ಬೆಸ್ಟ್ ಸಿನಿಮಾ. ನನಗೆ ಯಾವಾಗಲೂ ಸರ್ ಇನ್ಸ್ಪಿರೇಷನ್. ಈ ಕಾರಣಕ್ಕೆ ಅವ್ರ ತಂಗಿ ಒಬ್ಬ ಸೂಪರ್ ಸ್ಟಾರ್ ಆಗಿದ್ರು, ಸಿನಿಮಾ ಕಲ್ತು ಇವ್ರು ಹೀರೋ ಆಗಿದ್ದ ನಮ್ಗೆ ಯಾವಾಗಲೂ ಇನ್ಸ್ಪಿರೇಷನ್. ನಾನು ಈ ಸಿನಿಮಾ ಮಾಡ್ಲಿಕ್ಕೆ ಕಾರಣ ಸೀರಿಯಸ್ಲಿ ಬೇರೆ ಏನೂ ಅಲ್ಲ, ಫ್ಯಾನ್ ಮೂಮೆಂಟ್. ನಾನು ಇವ್ರಿಗೆ ಬಿಗ್ ಫ್ಯಾನ್. ಶರಣ್ ಸರ್ ಅಂದ್ರೆ ನಮ್ಗೆ ಯಾವಾಗಲೂ ಇನ್ಸ್ಪಿರೇಷನ್. ಸೊ ನಮ್ಗೆ ಯಾವಾಗಲೂ ಇವರಂದ್ರೆ ಬಹಳ ಖುಷಿ. ಅಲ್ಲಿ ನೋಡಿ, ಸೊ ತುಂಬಾ ಖುಷಿಯಿಂದ ಶರಣ್ ಸರ್ ಸಿನಿಮಾನ ಎಂಜಾಯ್ ಮಾಡ್ತೀವಿ. ವಿಕ್ಟ್ರಿ 2 ಆಯ್ತು, ಈಗ ಛೂ ಮಂತರ್ 2 ಬರ್ತಾ ಇದೆ. ಒಳ್ಳೇದಾಗ್ಲಿ ಕಾಂಬಿನೇಷನ್ಗೆ. ನಮ್ಗೆ ಯಾವಾಗಲೂ ಸರ್ ಅಂದ್ರೆ ಪ್ರೀತಿ. ನವನೀತ್ ನನ್ನ ಕ್ಲಾಸ್ ಬಿಟ್ಟು 23 ವರ್ಷದ ಕ್ಲಾಸ್ ಬಿಟ್ಟು ನಾನು ನವನೀತು ಒಂದೇ ಕಾಲೇಜಲ್ಲಿ ಒಟ್ಟಿಗೆ ಓದಿದ್ವಿ. ನಾನು ಸ್ವಲ್ಪ ಟ್ಯಾಲೆಂಟ್ ಆಗಿದ್ದೆ, ಹೀರೋ ಆದೆ. ಅವ್ನು ಟ್ಯಾಲೆಂಟ್ ಜಾಸ್ತಿ ಇತ್ತು, ಡೈರೆಕ್ಟರ್ ಆದ. ಸೊ ಒಳ್ಳೇದಾಗ್ಲಿ ತರುಣ್ ಸರ್ಗೆ, ಇನ್ನಷ್ಟು ಸಿನಿಮಾ ಮಾಡೋ ಚೈತನ್ಯ ಸಿಗ್ಲಿ. Thank you sir. ನೀವು ಮಾತಾಡಿ, ನೀವು ಬಿಡ ಆಯ್ತು.